ನಮಸ್ಕಾರ ಎಲ್ಲರಿಗೂ. ಸೊ ಇಂದು ಕೆ ಎ ನಡೆಸಿದಂತಹ ಎಫ್ ಡಿ ಎ ಪರೀಕ್ಷೆಯಲ್ಲಿ Nobel Prize for Physiology or Medicine two thousand twenty five ಪ್ರಶ್ನೆ ಸಂಬಂಧಪಟ್ಟಿದೆ. I have told you very clearly, this is H Y T, high yielding topic, okay? ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಆ, ನನ್ನ ಇಡೀ ನನ್ನ ಯೂಟ್ಯೂಬ್ ಚಾನಲಲ್ಲಿ Shanthappa A R six forty four U P S C topper thirty two point six K, ಅದರಲ್ಲಿ one month ago one month ago ನಾನು ಪಟ ಕರೆಕ್ಟಾಗಿ ಹೇಳಿದ್ದೀನಿ. ಓಕೆ, ಏನಿದು? This award is H Y T, high yielding topic. ನೋಡಿ, ನೋಬೆಲಲ್ಲಿ ಮೆಡಿಸನ್ ಇದೆ, ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ ಇದೆ, ಪೀಸ್ ಇದೆ, ಎಕನಾಮಿಕ್ಸ್ ಇದೆ. ಅವುಗಳೆಲ್ಲವನ್ನು ನಾನು ತೊರೆದು ಯಾಕೆ ಮೆಡಿಸನಿಗೆ ಬಂದೆ ಅಂತಂದರೆ, that is the technique and experience and expertise, okay? So ಈ ನಿಟ್ಟಿನಲ್ಲಿ ಯಾವ ಪ್ರಶಸ್ತಿಗಳನ್ನು ಓದಬೇಕು, ಯಾವ ಪ್ರಶಸ್ತಿಗಳನ್ನು ಓದಬಾರ್ದು ಅನ್ನೋದು H Y T high yielding class. ಆದಮೇಲೆ ಸೆವೆಂತ್ ಎಚ್ ವೈ ಟಿ ಬ್ಯಾಚಿಗೆ ಆರಂಭ ಆಗ್ತಿದೆ. ಓಕೆ, ಸೊ ನೀವು ಒನ್ ಮಂತ್ ಬ್ಯಾಕಲ್ಲಿ ಇರ್ತಕ್ಕಂತಹ ವಿಡಿಯೋ ನೀವು ನೋಡಿ, ನಾನು ಪ ಸ್ಪಷ್ಟವಾಗೆಲ್ಲ ಹೇಳಿದ್ದೀನಿ. ಓಕೆ, ನನ್ನ ಸ್ಟೂಡೆಂಟ್ ರಘು ಅಂತೇಳಿ H Y T first batch student ಅವರು ಅವ್ರು ಬರೆದಿದ್ದಾರೆ ಇಲ್ಲಿ. ನಾನು ಏನು ಹೇಳಿದ್ದೀನಿ ಅದನ್ನು ಹಂಗೆ ಕಾಪಿ ಮಾಡ್ಕೊಂಡು ಬರೆದಿದ್ದಾರೆ. ಓಕೆ, ಕಾಣಿಸಲ್ಲ ಅನ್ಸುತ್ತೆ ಬಹುಶಃ, ನಾನು ಹೇಳ್ತೀನಿ. ಯಾವುದೋ ಪ್ರಶಸ್ತಿಗಳನ್ನು, ರಾಮಣ್ಣ ಭೀಮಣ್ಣ ಕೊಟ್ಟ ಪ್ರಶಸ್ತಿಗಳನ್ನು ಓದುವ ಅವಶ್ಯಕತೆ ಇಲ್ಲ. Nobel Prize in Physiology or Medicine, Nobel Prize H Y T ಅಂತ ಬರೆದಿದ್ದಾನೆ. ಓಕೆ, ಆದ್ದರಿಂದ ಎಕ್ಸಾಮ್ಸ್ಗೆ ಏನು ಕೇಳ್ತಾರೆ ಅದನ್ನು ಓದಿದ್ರೆ ಎಕ್ಸಾಮ್ಸ್ ಕ್ಲಿಯರ್ ಆಗುತ್ತೆ ಹೊರತು ಎಕ್ಸಾಮ್ಸ್ಗೆ ಏನು ಕೇಳಲ್ಲ ಅಥವಾ ನಿಮಗೇನು ಬೇಕು ಅದನ್ನು ಓದಿದರೆ ಎಕ್ಸಾಮ್ಸ್ ಕ್ಲಿಯರ್ ಆಗಲ್ಲ. ಆದಮೇಲೆ ಈ Nobel Prize for Medicine two thousand twenty five, ಇಲ್ಲಿ ಟೋಟಲ್ ನಾಲ್ಕು ಸ್ಟೇಟ್ಮೆಂಟ್ ಇದ್ದಾವೆ. ಸೊ ನಿಮಗೆ ಆನ್ಸರ್ಸ್ ಇದಕ್ಕೆ ಈ ಸ್ಟೇಟ್ಮೆ ಈ ಒಂದು ಕ್ವಶನ್ಸ್ಗೆ ಯಾವುದು ಆನ್ಸರ್ ಬೇಕು ಅಂತ ಅನಿಸಿದರೆ ನಿಮಗೆ ಕಾಮೆಂಟ್ ಮಾಡಿ, ನಾನು ಆನ್ಸರ್ಸನ್ನು ಹೇಳ್ತೀನಿ. ನಮಸ್ಕಾರ.